Police ಪಾತ್ರದಲ್ಲಿ ಹೆಚ್ಚಾಗಿ ಕಾಣಿಸಿಕೊಂಡ dynamic star Devaraj sir best 5 movies. Hi friends, cinema ಲೋಕದ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂಬರ್ 5, ಸರ್ಕಲ್ ಇನ್ಸ್ಪೆಕ್ಟರ್. 1996ರಲ್ಲಿ ತೆರೆಕಂಡ cinema. Devaraj sir, Malashri madam, Vajramuni sir, Sai Kumar sir ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಅಶೋಕ್ ಮತ್ತೆ ಅವನ ಹೆಂಡತಿ ಅರುಂಧತಿ ಇಬ್ಬರು ಆನೆಸ್ಟ್ ಪೊಲೀಸ್ ಆಫೀಸರ್ಸ್. ಅರುಂಧತಿ ಒಂದು ಕೇಸ್ನ ರಿಓಪನ್ ಮಾಡಿಸ್ತಾರೆ. ಕಲ್ಪ್ರಿಟ್ ಅರುಂಧತಿನ ಸಾಯಿಸ್ತಾನೆ. ಅರುಂಧತಿ ಸಾಯೋ ಟೈಮ್ನಲ್ಲಿ ತನ್ನ ಕಣ್ಣ ಮುಚ್ಚಿರಲ್ಲ. ಕಾರಣ ಕೊಲೆಗಾರ ಯಾರು ಅಂತ ಕಂಡುಹಿಡಿಯೋಕೆ ಎಲ್ಪ್ ಆಗ್ಲಿ ಅಂತ ಕಣ್ಣ ಮುಚ್ಚಿರಲ್ಲ. ಆಗ ಅಶೋಕ್ ತನ್ನ ಹೆಂಡತಿ ಸಾವಿಗೆ ಯಾರು ಕಾರಣ ಅಂತ ಕಂಡುಹಿಡಿಯೋಕೆ ಸ್ಟಾರ್ಟ್ ಮಾಡ್ತಾನೆ. ಆಮೇಲೆ ಒಂದು ಕೊಲೆ ಕೇಸ್ ಮೇಲೆ ಅಶೋಕನನ್ನೇ ಜೈಲಿಗೆ ಹಾಕ್ತಾರೆ. ಮುಂದೆ ಅಶೋಕ್ ಏನ್ ಮಾಡ್ತಾರೆ ಅನ್ನೋದೇ ಸಿನಿಮಾ. ದೇವರಾಜ್ ಸರ್ ಡೈಲಾಗ್ಸ್ ಮತ್ತೆ ಅವರ ಅಭಿನಯ ಈ ಸಿನಿಮಾನ ಬೇರೆ ಲೆವೆಲಿಗೆ ತಗೋಗುತ್ತೆ. Next number 4, curfew. 1994ರಲ್ಲಿ ತೆರೆಕಂಡ cinema. Devaraj sir, BC Patil sir, Doddanna sir, Dattanna sir lead ರೋಲ್ನಲ್ಲಿ ಕಾಣಿಸಿಕೊಂಡ ಸಿನಿಮಾ. ಪ್ರದೀಪ್ ಒಬ್ಬ ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ. ಸ್ವತಂತ್ರ ಹೋರಾಟಗಾರ ನಾರಾಯಣ ಅವರು ಮದ್ಯ ಮಾರಾಟನ ನಿಲ್ಲಿಸಬೇಕು ಅಂತ ಉದಯಪುರ ಮತ್ತೆ ಶಾಂತಿಪುರದ ಜನರ ಜೊತೆ ಸೇರಿ ಬಂದ್ಗೆ ಕರೆ ಕೊಡ್ತಾರೆ. ದಳಪತಿ ಕೆಲ ಪುಡಿರೋಡಿಗಳನ್ನ ಬಿಟ್ಟು ಶಾಂತಿಯುತ ಬಂದ್ನ ಹಿಂಸಾತ್ಮಕವಾಗಿ ಬದಲಾಯಿಸ್ತಾನೆ. ಆಗ 24 ಅವರ್ಸ್ ಕರ್ಫ್ಯೂ ಜಾರಿಗೆ ಬರುತ್ತೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಮುಂಚೆ ಈ ಸಿನಿಮಾ ನೋಡಿದಾಗ ಚೆನ್ನಾಗಿದೆ ಈ ಸಿನಿಮಾ ಅಂತ ಅನ್ಸಿತ್ತು. ಆದ್ರೆ ಕೋವಿಡ್ ಆದ್ಮೇಲೆ ಈ ಸಿನಿಮಾ ನೋಡಿದ್ರೆ ನಮ್ಮ ಪರಿಸ್ಥಿತಿನೂ ಇದೇ ತರ ಇತ್ತು ಅಲ್ವಾ ಲಾಕ್ ಡೌನ್ ಟೈಮ್ನಲ್ಲಿ ಅಂತ ಅನ್ಸುತ್ತೆ. ಈ ಸಿನಿಮಾದಲ್ಲಿ ಬರೋ ಪ್ರತಿಯೊಂದು ಪಾತ್ರ ಬೇಗ ನಮಗೆ ಕನೆಕ್ಟ್ ಆಗುತ್ತೆ. ಯಾರು ಈ ಸಿನಿಮಾ ನೋಡಿಲ್ಲ ಖಂಡಿತ ನೋಡಿ, ಇಷ್ಟ ಆಗುತ್ತೆ. ನೆಕ್ಸ್ಟ್ ನಂಬರ್ 3, ಗೋಲಿಬಾರ್. 1993ರಲ್ಲಿ ತೆರೆಕಂಡ cinema. Shivamani sir direction, Devaraj sir, Arundhati madam, Sudhir sir ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಭಾರತಿ ಒಬ್ರು ನಿಷ್ಠಾವಂತೆ ರಾಜಕಾರಣಿ. ಜನಗಳಿಗೆ ಒಳ್ಳೇದ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ರಾಜಕೀಯದಲ್ಲಿರ್ತಾರೆ. ಈಗಿರ್ಬೇಕಾದ್ರೆ ವಿರೋಧ ಪಕ್ಷದವರು ಭಾರತಿ ಗಂಡನ ಸಾಯಿಸ್ತಾರೆ. ಆಗ ಭಾರತಿ ರಾಜಕೀಯದಿಂದ ದೂರ ಇರಬೇಕು ಅಂತ ಅನ್ಕೋತಾರೆ. ಆಗ ಅರ್ಜುನ್ ಭಾರತಿ ಅವರಿಗೆ ಹೇಳ್ತಾರೆ, ಒಬ್ಬ ನಿಷ್ಠಾವಂತೆ ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಸಾಧಿಸಬಹುದು ಅಂತ ಈ ಸಮಾಜಕ್ಕೆ ತೋರಿಸ್ಬೇಕು ನೀವು ಅಂತ ಹೇಳ್ತಾರೆ. ಆಮೇಲೆ ಭಾರತಿ ಸಿಎಂ ಆಗ್ತಾರೆ. ಅರ್ಜುನ್ ಕೊಲೆ ಕೇಸ್ನ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಮುಂದೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ನೆಕ್ಸ್ಟ್ ನಂಬರ್ 2, ಹುಲಿಯ. 1996ರಲ್ಲಿ ತೆರೆಕಂಡ cinema. KV Raju sir direction, Sadhu Kokila sir music ಮಾಡಿದಂಥ cinema. Devaraj sir, Archana madam, Avinash sir, Pooja Lokesh madam ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. ಅಧಿಕಾರದಲ್ಲಿ ಇರೋರು ಮತ್ತೆ ದುಡ್ಡಿರೋರು ಇವರಿಂದ ತನ್ನ ಕುಟುಂಬಕ್ಕಾಗೋ ಅನ್ಯಾಯದ ವಿರುದ್ಧ ಹುಲಿಯ ಯಾವ ರೀತಿ ಹೋರಾಡ್ತಾನೆ ಅನ್ನೋದೇ ಸಿನಿಮಾ. ದೇವರಾಜ್ ಸರ್ ಅವರ ಭಾಷೆ ಮೇಲಿನ ಹಿಡಿತ ಮತ್ತೆ ಅವರ ಅಭಿನಯ ಈ ಸಿನಿಮಾದಲ್ಲಿ ಅದ್ಭುತವಾಗಿದೆ. Next number 1, lockup death. 1994ರಲ್ಲಿ ತೆರೆಕಂಡ cinema. Om Prakash Rao sir direction, Devaraj sir, Vajramuni sir, Sai Kumar sir, Prakash Raj sir, Shobharaj sir, Tennis Krishna sir ಮುಖ್ಯ ಭೂಮಿಕೆಯಲ್ಲಿ ನಟಿಸಿರುವ ಸಿನಿಮಾ. 1 ಕೋಟಿ ವೆಚ್ಚದಲ್ಲಿ ಮಾಡಿದಂತ ಮೊದಲ ಕನ್ನಡ ಸಿನಿಮಾ 1994ರಲ್ಲಿ. ಪೊಲೀಸ್ ಆಗ್ಬೇಕು ಅಂತ ಅನ್ಕೊಂಡಿರೋ ಫ್ರೆಂಡ್ನ 1 ಲಕ್ಷ ಲಂಚ ತಗೊಂಡು ಲಾಕಪ್ನಲ್ಲಿ ಹೊಡೆದು ಸಾಯಿಸ್ತಾರೆ. ಅದಕ್ಕೆ ಲಾಕಪ್ ಡೆತ್ ಅನ್ನೋ ಹೆಸರನ್ನ ಕೊಡ್ತಾರೆ. ನ್ಯಾಯ ಕೇಳಕ್ ಹೋದ ಅಮರ್ನ ಕೊಲೆ ಕೇಸ್ನಲ್ಲಿ ಫಿಟ್ ಮಾಡ್ತಾರೆ. ಜೀವಾವಧಿ ಶಿಕ್ಷೆ ಕೊಡಿಸ್ತಾರೆ. ಅಮರ್ ಜೈಲಿನಿಂದ ತಪ್ಪಿಸ್ಕೊಂಡು ಅವರ ಮೇಲೆ ಯಾವ ರೀತಿ ರಿವೆಂಜ್ ತಗೋತಾನೆ ಅನ್ನೋದೇ ಸಿನಿಮಾ. ಈ ಸಿನಿಮಾದ ಕ್ಲೈಮ್ಯಾಕ್ಸ್ ಜೊತೆಗೆ ಪ್ರತಿಯೊಬ್ಬ ಕಲಾವಿದನ ಅಭಿನಯ ಮತ್ತೆ ಡೈರೆಕ್ಷನ್, ಇವರೆಲ್ಲರ ಪರಿಶ್ರಮ ಈ ಸಿನಿಮಾದಲ್ಲಿ ಕಾಣಿಸುತ್ತೆ ಅಂತ ಅದ್ಭುತವಾದ ಸಿನಿಮಾ ಇದು. ಇದಿಷ್ಟು ನಮ್ಮ dynamic star Devaraj sir best 5 movies. ನಿಮ್ಮ ಫೇವ್ರೆಟ್ ಮೂವಿ ಯಾವುದು ಅಂತ ಕಮೆಂಟ್ ಮಾಡಿ. ನಮ್ಮ ಈ ಪ್ರಯತ್ನಕ್ಕೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.